ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ ಉಪ್ಪೆ ನ್ಯೂಸ್ ಚಾನೆಲ್. ನಾನು ನಿಮ್ಮ ಅನಿಲ್ ಕುಮಾರ್ ಎಂ ಸಿಂಧೆ. ಬೆಚ್ಚಿ ಬಿದ್ದ ಬೀದರ್, ಹಾಡು ಹಗಲೇ ಶೂಟೌಟ್, ಇಬ್ಬರ ಸಾವು. ಹಾಡು ಹಗಲೇ ಶೂಟೌಟ್, ಇಬ್ಬರ ಸಾವು. ಬೀದರಿನಲ್ಲಿ ಎ ಟಿ ಎಂಗೆ ಹಣ ತುಂಬುವ ಸಿಬ್ಬಂದಿಗಳ ಮೇಲೆ ದುಷ್ಕರ್ಮಿಗಳ ದಾಳಿ, ತೊಂಬತ್ಮೂರು ಲಕ್ಷ ಲೂಟಿ. ಬೀದರ್ ಬೆಳಂಬೆಳಗ್ಗೆ ಕರ್ನಾಟಕದ ಮುಕುಟಮಣಿ ಬೀದರ್ ಇತ್ತೀಚೆಗೆ ಅಪರಾಧ ಕೃತ್ಯಗಳಿಂದಲೇ ಹೆಚ್ಚು ಸುದ್ದಿ ಮಾಡುತ್ತಿದೆ. ನಗರದ ಶಿವಾಜಿ ಚೌಕಿನಲ್ಲಿ ಬೆಳಂಬೆಳಗ್ಗೆ ಗುಂಡಿನ ಸದ್ದು ಕೇಳಿಸಿದ್ದು, ಎ ಟಿ ಎಂಗೆ ಹಣ ಹಾಕುವ ಸಿಬ್ಬಂದಿ ಮೇಲೆ ಗುಂಡಿನ ದಾಳಿ ನಡೆಸಲಾಗಿದೆ. ಬೈಕಿನ ಮೇಲೆ ಬಂದ ದುಷ್ಕರ್ಮಿಗಳು ಎ ಟಿ ಎಂಗೆ ಹಣ ಹಾಕುವ ಸಿಬ್ಬಂದಿಗಳ ಮೇಲೆ ಎಂಟು ಸುತ್ತಿನ ಗುಂಡಿನ ಗುಂಡನ್ನು ಹಾರಿಸಿ ಪರಾರಿಯಾಗಿದ್ದು, ಗುಂಡಿನ ದಾಳಿಯಿಂದ ಗಂಭೀರವಾಗಿ ಗಾಯಗೊಂಡಿದ್ದ ಗಿರಿ ವೆಂಕಟೇಶ್ ಎಂಬುವರು ಸ್ಥಳದಲ್ಲಿಯೇ ಮೃತಪಟ್ಟಿರುತ್ತಾರೆ. ಗುಂಡಿನ ದಾಳಿಯಿಂದ ಗಂಭೀರವಾಗಿ ಗಾಯಗೊಂಡ ಶಿವಕುಮಾರ್ ಇಪ್ಪತ್ತಾರು ವಯಸ್ಸು ಎಂಬುವರು ಚಿಕಿತ್ಸೆ ಫಲಕಾರಿಯಾಗದೆ ಆಸ್ಪತ್ರೆಯಲ್ಲಿ ಕೊನೆ ಕೊನೆಯುಸಿರೆಳೆದಿರುತ್ತಾರೆ. ಸುದ್ದಿ ತಿಳಿದು ಎಸ್ ಪಿ ಪ್ರದೀಪ್ ಗುಮ್ಟೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿರುತ್ತಾರೆ. ಸುತ್ತಮುತ್ತಲಿನ ಸಿಸಿ ಕ್ಯಾಮೆರಾಗಳ ಪರಿಶೀಲನೆ ನಡೆಸಿದ್ದು, ದುಷ್ಕರ್ಮಿಗಳ ಪತ್ತೆಗಾಗಿ ಮೂರು ವಿಶೇಷ ತಂಡಗಳನ್ನು ರಚಿಸಲಾಗಿದ್ದು, ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ದುಷ್ಕರ್ಮಿಗಳಿಗೆ ಅನ್ನ ಬಂಧಿಸಲಾಗುವುದು ಎಂದು ಎಸ್ ಪಿ ಅವರು ತಿಳಿಸಿರುತ್ತಾರೆ.
हाँ भाई,
हाँ, मैं भी अभी आया हूँ। मैं यहाँ था जी, अपू पूरा मेरे यहाँ था।
सब जने फायर करे।
उसमें ये क्या हो गए? कौन करे?
कौन है ये, क्या है?
किसको करे?
वहाँ बच्चे बैठे नहीं, उन्होंने सो गए नहीं।
हाँ, वो कौन है वो?
कौन है? बैंक में काम करने वाला है।
और म- म- पैसे लेके भाग गए।
हाँ, हम यहाँ से नहीं आगे है।
पूरा डिटेल मालूम होना तो डिटेल मालूम है तो वीडियो करना।